ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ತಾವರೆಕೆರೆಯಲ್ಲಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿಗೆ ವಿಧಾನಪರಿಷತ್ ಸದಸ್ಯ ಟಿಎನ್ ಜವರಾಯಿಗೌಡ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಜನರೊಂದಿಗೆ ಜನತಾದಳದ ಸಮಾವೇಶ ಹಾಗೂ ಜೆಡಿಎಸ್ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಮಾಗಡಿ ರಸ್ತೆ ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಯಿಂದ ತಾವರೆಕೆರೆಯವರೆಗೆ ತೆರೆದ ವಾಹನದಲ್ಲಿ ನಿಖಿಲ್ ಕುಮಾರಸ್ವಾಮಿಯ ರೋಡ್ ಶೋ ನಡೆಯಿತು. ವೇದಿಕೆಯಲ್ಲಿ ಮಳವಳ್ಳಿ ಮಾಜಿ ಶಾಸಕ ಅನ್ನದಾನಿ, ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ, ಮಾಜಿ ಎಂಎಲ್ಸಿ ಟಿಎ ಶರವಣ, ಮಾಜಿ ಶಾಸಕ H K Kumaraswamy, Jagadish Nagarajaiah, A P Ranganath, Bengaluru ನಗರ ಘಟಕದ ಅಧ್ಯಕ್ಷ ರಮೇಶ್ ಗೌಡ, ಮಾಜಿ ವಿಧಾನಪರಿಷತ್ ಸದಸ್ಯ ತಿಪ್ಪೇಸ್ವಾಮಿ, ಮುಖಂಡರಾದ ಹನುಮಂತೇಗೌಡ, ಮಾಜಿ ಸಚಿವ ಪುಟ್ಟರಾಜು, ಕೋಲಾರ ಜಿಲ್ಲೆ ಎಂಎಲ್ಸಿ ಗೋವಿಂದರಾಜು, ತಾವರೆಕೆರೆ ಹೋಬಳಿ ಜೆಡಿಎಸ್ ಅಧ್ಯಕ್ಷ ಶಂಕರೇಗೌಡ, ಸಂತೋಷ್ ಜವರಾಯಿಗೌಡ, ಸಿ ದೇವರಾಜ್, ಚೇತನ್ ಗೌಡ, ಕೇಶವಮೂರ್ತಿ, ಕೃಷ್ಣ ವಿ ಕಿಟ್ಟಿ, ಬೆಂಗಳೂರು ನಗರ ಮಹಿಳಾ ಅಧ್ಯಕ್ಷ ಶೈಲಜಾ ರಾವ್, ಕ್ಷೇತ್ರದ ಮಹಿಳಾ ಅಧ್ಯಕ್ಷೆ ಸಾಕಮ್ಮ ರಾಜಣ್ಣ, ತರ ಲೋಕೇಶ್, ಅನೇಕ ಮುಖಂಡರು ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು.
ಮುಂದಿನ ಶಾಸಕರು ಟಿ ಎನ್ ಜವರಾಯಿಗೌಡರಿಗೆ, ಮುಂದಿನ ಮುಖ್ಯಮಂತ್ರಿ ನಿಖಿಲ್ ಕುಮಾರಣ್ಣ ಅವ್ರಿಗೆ, ಮುಂದಿನ ಶಾಸಕರಾಗುವಂತ ಟಿ ಎನ್ ಜವರಾಯಿಗೌಡರಿಗೆ, ಮುಂದಿನ ಮುಖ್ಯಮಂತ್ರಿ ನಿಖಿಲ್ ಕುಮಾರಣ್ಣ ಅವ್ರಿಗೆ. ಬಂಧುಗಳೇ, ದಯಮಾಡಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಪಕ್ಷದ ನಿಷ್ಠಾವಂತ ಮುಖಂಡರು ದಯಮಾಡಿ ಖಾಲಿ ಇರ್ತಕ್ಕಂಥ ವೇದಿಕೆಯ ಮುಂಭಾಗದಲ್ಲಿ ಮುಖಂಡರುಗಳಿಗೆ ಅಂತ ಹೇಳಿ ವ್ಯವಸ್ಥೆ ಮಾಡಿರ್ತಕ್ಕಂಥ ಆಸನಗಳಲ್ಲಿ ಕುಳಿತುಕೊಳ್ಬೇಕು ಅಂತೇಳಿ ಮನವಿಯನ್ನ ಮಾಡ್ತೇವೆ.
ರೈತಗೀತೆ ಸ್ವಲ್ಪ ಎಕೋ.
ಬಂಧುಗಳೇ, ಇವತ್ತು ಜನರೊಂದಿಗೆ ಜನತಾದಳ ಎಂಬ ಕಾರ್ಯಕ್ರಮವನ್ನು ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಮಾನ ಅಭಿಯಾನವನ್ನು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ದೇವೇಗೌಡರ ಮೂರನೇ ಕುಡಿ ಕುಮಾರಣ್ಣನವರ ಸುಪುತ್ರರು ಆದಂಥ ನಿಖಿಲ್ ಕುಮಾರಸ್ವಾಮಿಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೆ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಅಭೂತಪೂರ್ವವಾದ ಅಭಿನಂದನೆಗಳನ್ನ ಸಲ್ಲಿಸಬೇಕು.
ಏನು ಐವತ್ತು ದಿವಸಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ಬರ್ತಾ ಇದ್ದಾರೆ. ಈ ಪಕ್ಷದ ಉಳಿವಿಗಾಗಿ ಚಿರ ಯುವಕ ಬಹಳ ಧೈರ್ಯಶಾಲಿಯಾಗಿ ಕುಮಾರನ ಸುಪುತ್ರರಾಗಿ ಈ ರಾಜ್ಯವನ್ನು ಸುತ್ತಾ ಇದ್ದಾರೆ. ಹಿಂದೆ ಕುಮಾರನವರಿಗೆ ಏನು ಅಭೂತಪೂರ್ವವಾದ ಬೆಂಬಲ ದೊರೆತಿತ್ತು, ಅದೇ ಬೆಂಬಲ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ದೊರೀತಾ ಇದೆ. ಕುಮಾರಣ್ಣನವರು ದೇವೇಗೌಡರ ನಾಯಕತ್ವವನ್ನು ನಲವತ್ತಾರನೇ ವಯಸ್ಸಿಗೆ ವಹಿಸ್ಕೊಂಡು ಕೇವಲ ಯಾವುದೇ ಅನುಭವ ಇಲ್ಲದೆ ಇಪ್ಪತ್ತು ತಿಂಗಳಿಗೆ ಮುಖ್ಯಮಂತ್ರಿಯಾಗಿ ಇಪ್ಪತ್ತು ತಿಂಗಳಲ್ಲಿ ಕೊಟ್ಟಂಥ ಆಡಳಿತವನ್ನು ಇವತ್ತು ರಾಜ್ಯದ ಜನ ಮೂಲೆ ಮೂಲೆಗೆ ಮಾತಾಡ್ತಾರೆ. ಅಂಥ ಸುಪುತ್ರರಾದಂಥ ನಿಖಿಲ್ ಕುಮಾರಸ್ವಾಮಿಯವರು ಮೂರು ಸರಿ ಸೋತಿರ್ಬೋದು. ನಾವು ನೀವೆಲ್ಲ ಸೇರಿ ಅದೇ ಕುಮಾರಣ್ಣನವರು ನಲವತ್ತಾರು ವರ್ಷಕ್ಕೆ ಏನು ಮುಖ್ಯಮಂತ್ರಿ ಆದರು ನಿಖಿಲ್ ಕುಮಾರ್ಜಿ ಅವ್ರನ್ನ ಮಾಡಬೇಕು. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಪಕ್ಷದ ಯುವ ನಾಯಕ ಅವರನ್ನ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಮನಸಾರೆ ಏನು ಪ್ರೀತಿಸ್ತಾ ಇದ್ದೀರಾ, ಪ್ರೀತಿ ನಿರಂತರವಾಗಿ ಇರಲಿ ಅಂತೇಳಿ ನಾನಿವತ್ತು ವೇದಿಕೆಗೆ ಬರಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲ ನಿಮ್ಮೆಲ್ಲರ ನನ್ನ ಮತ್ತು ನನ್ನ ತಾವರೆಕೆರೆ ಹೋಬಳಿಯ ಎಲ್ಲ ಮುಖಂಡರ ಕಾರ್ಯಕರ್ತರ ಪರವಾಗಿ ಅವರಿಗೆ ಪುಷ್ಪ ಮಾಲಿಕೆಯನ್ನು ಅರ್ಪಿಸಬೇಕು ಮತ್ತು ನಾನು ಅವರಿಗೆ ಸ್ವಾಗತವನ್ನು ಕೋರ್ತೇನೆ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ತಾವರೆಕೆರೆಯ ಭಾಗದಲ್ಲಿ ನಡೀತಾ ಇರ್ತಕ್ಕಂಥ ಜಾತ್ಯತೀತ ಜನತಾದಳ ಪಕ್ಷದ ಜನರೊಂದಿಗೆ ಜನತಾದಳ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ವಿಶೇಷವಾಗಿ ಇವತ್ತು ಬೆಂಗಳೂರು ನಗರದಲ್ಲಿ ಪ್ರಪ್ರಥಮವಾಗಿ ಸದಸ್ಯತ್ವ ನೋಂದಣಿಯ ಕಾರ್ಯಕ್ರಮ ಇವತ್ತು ಏಳನೇ ತಾರೀಕು ಭಾನುವಾರದ ದಿನ ಯಶವಂತಪುರ ಹಾಗೂ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಕ್ಷೇತ್ರದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ಜನತಾದಳ ಪಕ್ಷದಿಂದ ಸತತವಾಗಿ ನಾಲ್ಕು ಬಾರಿ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅತ್ಯಂತ ಕಮ್ಮಿ ಅಂತರದಿಂದ ಪರಾಜಿತಗೊಂಡಿದ್ರು ಕೂಡ ಅವರನ್ನ ನಂಬ್ಕೊಂಡಿರ್ತಕ್ಕಂಥ ಹಾಗೂ ಪಕ್ಷದ ದೇವೇಗೌಡರು ಸಾಹೇಬರು ಮತ್ತೆ ಸನ್ಮಾನ್ಯ ಕುಮಾರಣ್ಣ ಅವರ ಅಭಿಮಾನಿಗಳು ಮತ್ತೆ ಜಾತ್ಯತೀತ ಜನತಾದಳ ಪಕ್ಷದ ಕ್ಷೇತ್ರದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ಮತ್ತೆ ಎಲ್ಲ ಈ ಭಾಗದ ಪ್ರಮುಖ ಮುಖಂಡರು ಹಾಗೂ ಕ್ಷೇತ್ರದ ಮುಖಂಡರುಗಳು ನನ್ನನ್ನು ನಂಬ್ಕೊಂಡಿದ್ದಾರೆ. ತಾಲೂಕಿನ ಜನತೆ ಅನೇಕ ಸಂದರ್ಭದಲ್ಲಿ ಚುನಾವಣೆಗಳ ಏಳು ಬೀಳುಗಳ ನಡುವೆನೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ನನಗೆ ಆಶೀರ್ವಾದವನ್ನ ಮಾಡಿದ್ದಾರೆ ಅಂತಕ್ಕಂಥ ಭಾವನೆಯಿಂದ ನಿಮ್ಮೆಲ್ಲರ ಭಾವನೆಗೆ ಅತ್ಯಂತ ಪ್ರೀತಿಯಿಂದ ನಿಮ್ಮ ಜೊತೆಯಲ್ಲಿ ನಿಂತ್ಕೊಳ್ಬೇಕು. ಎಂಥ ಸಂಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ನಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಕ್ಷೇತ್ರದ ಮತದಾರರನ್ನ, ಕಾರ್ಯಕರ್ತರನ್ನ, ಮುಖಂಡರನ್ನ ಕೈಯನ್ನ ಬಿಟ್ಟು ಹೋಗಬಾರ್ದು ಅಂತಕ್ಕಂಥ ಒಂದು ದೃಢ ಸಂಕಲ್ಪದೊಂದಿಗೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಚುನಾವಣೆಗಳು. ಕಳೆದ ವಿಧಾನಸಭಾ ಇಪ್ಪತ್ತ್ ಮೂರರ ಚುನಾವಣೆ ಸಂದರ್ಭದಲ್ಲೂ ಕೂಡ ಇಲ್ಲಿ ವೇದಿಕೆ ಮೇಲೆ ಹನುಮಂತೇಗೌಡರಿದ್ದಾರೆ. ಹನುಮಂತೇಗೌಡರು ಮತ್ತೆ ಈ ತಾಲೂಕಿನ ಎಲ್ಲ ಜನತಾದಳ ಪಕ್ಷದ ಗಟ್ಟಿ ಬೇರುಗಳು ಸನ್ಮಾನ್ಯ ಕುಮಾರಣ್ಣ ಅವರ ಬಳಿ ಬಿಡದಿಯ ತೋಟದ ಮನೆಗೆ ಬಂದಂತ ಸಂದರ್ಭದಲ್ಲಿ ನಾನು ಕೂಡ ಉಪಸ್ಥಿತನಿದ್ದೆ. ಆ ಸಂದರ್ಭದಲ್ಲಿ ಜವರೇಗೌಡರು, ನಾನು ಮೂರು ಚುನಾವಣೆಯನ್ನು ಎದುರಿಸಿದ್ದೇನೆ, ಈ ಚುನಾವಣೆಯಲ್ಲಿ ದಯವಿಟ್ಟು ನನಗೆ ನಿಂತ್ಕೊಳ್ಳಿ ಅಂತಕ್ಕಂಥದ್ದು, ನನ್ನ ಮೇಲೆ ಒತ್ತಡವನ್ನ ಏರ್ಬೇಡಿ ಅಂತಕ್ಕಂಥದ್ದನ್ನ ಹೇಳಿದ್ರು. ಆದರೆ ಅಂತಿಮವಾಗಿ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರು, ಈ ಚುನಾವಣೆ ನೀವು ಗೆದ್ದೇ ಗೆಲ್ತೀರಿ, ಕಾರ್ಯಕರ್ತರು, ಮುಖಂಡರು, ಮತದಾರರು ನಿಮ್ಮ ಪರವಾದಂತ ಒಂದು ಒಲವಿದೆ, ನೀವು ನಿಂತ್ಕೊಳ್ಬೇಕು ಅಂತಕ್ಕಂಥದ್ದು ಅವ್ರ ಮೇಲೆ ಒತ್ತಡವನ್ನ ಏರಿದ ನಂತರ ಜವರೇಗೌಡರು ಪಕ್ಷಕ್ಕೋಸ್ಕರ, ಕಾರ್ಯಕರ್ತರಿಗೋಸ್ಕರ, ಪಕ್ಷದ ನಾಯಕರು, ವರಿಷ್ಠರಿಗೋಸ್ಕರ ತಲೆಬಾಗಿ ಶರಣಾಗಿ ನಿಮ್ಮ ಮುಂದೆ ಬಂದು ನಿಂತು ಚುನಾವಣೆಯನ್ನ ಎದುರಿಸಿದ್ರು. ಆದರೆ ನಾಲ್ಕನೇ ಬಾರಿಯೂ ಕೂಡ ಅವ್ರಿಗೆ ಸಿಕ್ಕಬೇಕಾದಂಥ ಸಂಪೂರ್ಣ ಯಶಸ್ಸು ಇಲ್ಲಿವರೆಗೂ ದೊರಕ್ತಕ್ಕಂಥದ್ರಲ್ಲಿ ಎಲ್ಲೋ ಸಣ್ಣ ಪುಟ್ಟ ಅಡಚಣೆಗಳು ಉಂಟಾಗಿರ್ತಕ್ಕಂಥದ್ದು ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಇಂಥ ಒಬ್ಬ ನಿಷ್ಠಾವಂತರನ್ನ ಕೈ ಬಿಡಬಾರ್ದು. ನಮ್ಮನ್ನ ನಂಬಿ ನಾಲ್ಕು ಬಾರಿ ಚುನಾವಣೆಯನ್ನ ನಿಂತಿ ಚುನಾವಣೆಯನ್ನ ಎದುರಿಸಿದ್ರು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಜೊತೆಯಲ್ಲಿ ಬಹುಮುಖ್ಯವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು, ಇವಲ್ಲಿ ನಿಂತಿರ್ತಕ್ಕಂಥ ಜೀವಂತ ಸಾಕ್ಷಿ, ನಮ್ಮನ್ನ ನಂಬಿ ಬಂದಿರತಕ್ಕಂಥ, ಪಕ್ಷವನ್ನ ನಂಬಿ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಯಾವತ್ತೂ ಕೂಡ ಮೋಸ ಮಾಡೋದಿಲ್ಲ ಜನತಾದಳ ಪಕ್ಷ ಅಂತಕ್ಕಂಥದಕ್ಕೆ ಇವತ್ತು ಉದಾಹರಣೆ. ಅವರನ್ನ ವಿಧಾನ ಪರಿಷತ್ನ ಸದಸ್ಯರಾಗಿ ಇವತ್ತು ಆಯ್ಕೆ ಮಾಡಿ ನೈತಿಕವಾಗಿ ನಿಮ್ಮ ಜೊತೆಯಲ್ಲಿ ನಾವು ಇರ್ತೇವೆ, ನಮ್ಮ ಕಷ್ಟದ ಕಾಲದಲ್ಲಿ ನೀವು ನಿಂತಿದ್ದೀರಿ, ಪಕ್ಷ ನಿಮ್ಮನ್ನ ಕೈಯನ್ನ ಬಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಅಂತಕ್ಕಂಥ ದಿಟ್ಟವಾದಂಥ ಒಂದು ಹೆಜ್ಜೆಯನ್ನ ಇಟ್ಟು ತೀರ್ಮಾನವನ್ನು ತೆಗೆದುಕೊಂಡು ಜವರೇಗೌಡರು ಸಾಹೇಬರನ್ನ ಇನ್ನೂ ಹೆಚ್ಚಾಗಿ ನಿಮ್ಮ ಜೊತೆ ಕ್ಷೇತ್ರದ ಒಂದು ಒಡನಾಟ ಇಟ್ಕೊಳ್ತಕ್ಕಂಥದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಚುನಾವಣೆಯ ಏಳು ಬೀಳು ಅವರ ಮನಸ್ಸಿನ ಮೇಲೆ ಒಂದು ಆಘಾತ ಏನು ಉಂಟಾಗಿತ್ತು, ಅದರಿಂದ ಅವರು ಹಿಂಸರಿಬಾರದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರನ್ನ ಗುರುತಿಸಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರು ಇವತ್ತು ಅವರಿಗೆ ಪರಿಷತ್ಗೆ ಕಳಿಸ್ಕೊಟ್ಟಿದ್ದಾರೆ. ನನಗೆ ಗೊತ್ತಿದೆಯಣ್ಣ, ಕ್ಷೇತ್ರದಲ್ಲಿ ಇಲ್ಲಿ ಇರ್ತಕ್ಕಂಥ ಶಾಸಕರ ವರ್ತನೆ ನಿಮ್ಮ ಮನಸ್ಸಿನ ಮೇಲೆ ಎಷ್ಟು ನೋವು ಉಂಟಾಗಿದೆ, ಪ್ರತಿನಿತ್ಯ ನೀವು ಒಂದು ಯಾತನೆಯನ್ನ ಏನು ಅನುಭವಿಸ್ತಾ ಇದ್ದೀರಿ ಅಂತಕ್ಕಂಥದನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇವೆ. ಇಲ್ಲಿ ಯಾರೋ ಬರ್ತಾ ಒಬ್ರು ಈ ಭಾಗದ ಮುಖಂಡರು, ಅವ್ರ ಹೆಸರು ಗೊತ್ತಾಗ್ಲಿಲ್ಲ ನನಗೆ, ಕೆಂಪು ಶರ್ಟ್ ಹಾಕೊಂಡಿದ್ರು ಅವರು. ತಾವಣ್ಣ ಕೆಂಪು ಶರ್ಟ್ ಅಲ್ಲ, ಕಲರ್ ಬದಲಾವಣೆ, ಬಣ್ಣ ಬದಲಾವಣೆ, ನಮ್ಗೇನೋ ಕಣ್ಣಿಗೇನೋ ತಮ್ಮ ಹೆಸರು ಗೊತ್ತಾಗಿಲ್ಲ ನನಗೆ. ಆದ್ರೆ ಒಂದು ತಾವೆಲ್ಲ ಗಂಗಾಧರ್ ಅವರು, ಅವರ ಕುಟುಂಬದಲ್ಲಿ ಯಾವುದೋ ಒಂದು ಅಪಘಾತ ಆಗಿ ಅನಿರೀಕ್ಷಿತವಾದಂಥ ಒಂದು ಸಾವಾದಂಥ ಸಂದರ್ಭದಲ್ಲಿ ಆ ಮೃತದೇಹವನ್ನು ನಮಗೆ ಕೊಡ್ತಕ್ಕಂಥದ್ದು ಕೂಡ ಇಲ್ಲಿ ಯಾವ ರೀತಿ ನಮ್ಮ ಮೇಲೆ ದೌರ್ಜನ್ಯವನ್ನ ಎಸಿತಾ ಇದ್ದಾರೆ ಈ ಭಾಗದ ಶಾಸಕರು ಅಂತಕ್ಕಂಥದ್ದನ್ನ ಇವತ್ತು ನಮ್ಮ ಮುಂದೆ ಬಂದು ನೀವೆಲ್ಲ ತಿಳಿಸಿದ್ದೀರಿ ಗಂಗಾಧರಣ್ಣ ಅವರೇ. ಒಂದು ಮಾತು ಜನಪ್ರತಿನಿಧಿಗಳಾದಂಥವ್ರು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನಾನು ಮೂರು ಪಕ್ಷಕ್ಕೆ ಸೇರಿ ಒಂದು ಮಾತನ್ನ ಹೇಳ್ತೇನೆ, ಅಧಿಕಾರ ಯಾವತ್ತೂ ಕೂಡ ಯಾರ ಮನೆ ಬಾಗಿಲಿಗೂ ಶಾಶ್ವತ ಅಲ್ಲ.
ಅಧಿಕಾರ ಕೊಡ್ತಕ್ಕಂಥದ್ದು, ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದು ಮನಸ್ಥಿತಿಯನ್ನ ಇಟ್ಕೊಂಡು ಆ ಕ್ಷೇತ್ರದ ಮತದಾರರು ನಿಮಗೆ ಒಂದು ಅಧಿಕಾರವನ್ನ ಕೊಟ್ಟು ಒಂದು ಪ್ರಜಾಪ್ರಭುತ್ವದಲ್ಲಿ ಒಂದು ಸ್ಥಾನ, ಶಾಸಕ ಸ್ಥಾನವನ್ನ ಏನು ಕೊಟ್ಟಿರ್ತಾರೆ, ಆ ಶಾಸಕ ಸ್ಥಾನಕ್ಕೆ ಗೌರವ ಬರ್ತಕ್ಕಂಥ ನಿಟ್ಟಿನಲ್ಲಿ, ನಿಮ್ಮ ವ್ಯಕ್ತಿತ್ವಕ್ಕೂ ಗೌರವ ಬರ್ತಕ್ಕಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ನಡ್ಕೊಳ್ಬೇಕು ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ನಾನು ಒಬ್ಬ ಯುವ ಕಾರ್ಯಕರ್ತನಾಗಿ, ಏಳೂವರೆ ಕೋಟಿ ಕನ್ನಡಿಗರಲ್ಲಿ ಒಬ್ಬ ನಾಗರಿಕನಾಗಿ ಬಯಸ್ತಕ್ಕಂಥದ್ದು. ನಮ್ಮ ಜವರೇಗೌಡರ ನೇತೃತ್ವದಲ್ಲಿ, ಅವರ ನಾಯಕತ್ವದ ಅಡಿ ಕ್ಷೇತ್ರದಲ್ಲಿ, ಅವರ ಮುಂದಾಳತ್ವದಲ್ಲಿ ಇವತ್ತಿನ ಕಾರ್ಯಕ್ರಮ ಬಹಳ ದಿನಗಳಿಂದ ಜವರೇಗೌಡರು ಸಾಹೇಬರು ನಾನು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೇನೆ. ಇಲ್ಲಿರ್ತಕ್ಕಂಥ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು ನಿಮ್ಮ ಬೆಂಬಲ, ನಿಮ್ಮ ಸಹಕಾರ ನಾನು ನೋಡ್ಕೊಳ್ತಾನೆ ಬಂದಿದ್ದೇನೆ. ಎಲ್ಲ ಕಡೆನೂ ಹೋಗಿ ನೀವು ಸಭೆಗಳನ್ನ ಮಾಡಿದ್ದೀರಿ, ಕ್ಲೋಸ್ ಡೋರ್ ಮೀಟಿಂಗ್ಗಳನ್ನ ಮಾಡಿದ್ದೀರಿ. ಇವತ್ತಿನ ಈ ಕಾರ್ಯಕ್ರಮ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿಸ್ತಕ್ಕಂಥದಕ್ಕೆ ನಿಮ್ಮೆಲ್ಲರ ಶ್ರಮ, ನಿಮ್ಮೆಲ್ಲರ ಹೋರಾಟ, ಬಹುಶಃ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕೂಡ ನೋಡ್ತಾ ಇರ್ತಾರೆ ಇದನ್ನ. ಹಾಗಾಗಿ ನಿಮಗೆ ಬಹುಶಃ ಕರೆ ಬರ್ಬೋದು. ನಿನ್ನೆ ಅವ್ರ ಜೊತೆನೆ ತಾವು ಕೂಡ ಇದ್ದಂಥದ್ದನ್ನ ನಾವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೇವೆ. ಕೇವಲ ಆರು ಪಂಚಾಯಿತಿಗೆ ಸೀಮಿತವಾಗಿ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಜನಸಾಗರ ಸೇರಿದ್ದಾರೆ ಅಂತಕ್ಕಂಥದ್ದನ್ನ ಈ ಭಾಗದ ಮುಖಂಡರು ಮತ್ತೊಮ್ಮೆ ನನಗೆ ಮಂದಟ್ಟು ಮಾಡಿಕೊಡ್ತಾ ಇದ್ದಾರೆ. ಇನ್ನು ಒಂದಲ್ಲ ಎರಡಲ್ಲ, ನೀವು ಎಲ್ಲೆಲ್ಲಿ ಕರೀತಿರೋ ಕ್ಷೇತ್ರದಲ್ಲಿ ಇನ್ನೂ ಮೂರು ಸಭೆಗಳು ಅಂತಕ್ಕಂಥದ್ದನ್ನ ಜವರೇಗೌಡರು ಈಗಾಗಲೇ ನನಗೆ ಹೇಳಿದ್ದಾರೆ. ಇನ್ನೂ ಮೂರಲ್ಲ ಮೂವತ್ತು ಸಭೆಗಳಾಗ್ಲಿ ನಿಖಿಲ್ ಕುಮಾರಸ್ವಾಮಿ ಜವರೇಗೌಡರ ಪರವಾಗಿ ಜನತಾದಳ ಪಕ್ಷದ ಸ್ಥಳೀಯ ಕ್ಷೇತ್ರದ ಕಾರ್ಯಕರ್ತರು ಮುಖಂಡರ ಜೊತೆಯಲ್ಲಿ ಇರ್ತಾನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳ್ತಾ, ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಕ್ಕಂಥದಕ್ಕೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಹೋರಾಟಕ್ಕೆ ನನ್ನ ಹೃದಯ ತುಂಬಿದ ಧನ್ಯವಾದಗಳು, ಅಭಿನಂದನೆಗಳು. ಕೊನೆಯದಾಗಿ ಇವತ್ತು ಏನು ಈ ಮಿಸ್ಡ್ ಕಾಲ್ ಕ್ಯಾಂಪೇನ್ನ ಇಡೀ ರಾಜ್ಯವ್ಯಾಪ್ತಿ ಚಾಲನೆಯನ್ನ ಕೊಟ್ಟಿದ್ದೇವೆ. ದಯಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರ ಕಾರ್ಯಕರ್ತರಿಗೆ ಮನವಿ ಮಾಡ್ತಕ್ಕಂಥದ್ದಣ್ಣ, ಇವತ್ತು ಬಂದ್ವು, ಸಭೆ ಮಾಡಿದ್ವು, ವೇದಿಕೆಯಲ್ಲಿ ನಿಂತರು, ನಿಖಿಲ್ ಅವ್ರು ಮಾತಾಡಿದ್ರು, ಇನ್ನೊಂದಷ್ಟು ದಯಮಾಡಿ ಕ್ಷಮೆ ಇರಲಿ. ರಾಜ್ಯ ಮಟ್ಟದಿಂದ ಈಗಾಗಲೇ ಸಿ ಎಸ್ ಪುಟ್ಟರಾಜಣ್ಣ ಅವರು ಮಾಜಿ ಮಂತ್ರಿಗಳು ಮಾತನಾಡಿ ಹೋಗಿದ್ದಾರೆ. ಮತ್ತೆ ಎಚ್ ಕೆ ಕುಮಾರಸ್ವಾಮಣ್ಣ ಅವರು ಸಕಲೇಶ್ಪುರದಿಂದ ಬಹಳ ದೂರದಿಂದ ಜವರೇಗೌಡರು ಕರೆದ್ರು ಅಂತ ಅವರು ಕೂಡ ಆಗಮಿಸಿದ್ದಾರೆ. ಮತ್ತು ಗೋವಿಂದರಾಜಣ್ಣ ಅವರಿದ್ದಾರೆ, ತಿಪ್ಪೇಸ್ವಾಮಣ್ಣ ಅವರು, ರಮೇಶ್ ಗೌಡರು, ವಿವೇಕಾನಂದ ಅವರು, ಶರವಣ ಅವರು, ಅಂದಾನಿ ಸಾಹೇಬರು ಕೂಡ ರಾಜ್ಯ ಎಸ್ ಟಿ ಘಟಕದ ಅಧ್ಯಕ್ಷರು ಅವರು ಕೂಡ ಬಂದು ಹೋಗಿದ್ದಾರೆ. ಜೊತೆಯಲ್ಲಿ ರಂಗನಾಥ್ ಅವರು, ಎ ಪಿ ರಂಗನಾಥ್ ಅವರು ಇದ್ದಾರೆ. ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಪಕ್ಷದ ಗಟ್ಟಿ ಬೇರುಗಳು ನಾಗರಾಜಣ್ಣ ಅವ್ರ ಮಗ ಜಗದೀಶ್ ಅಣ್ಣ, ಜಗದೀಶ್ ಅಣ್ಣು ಕೂಡ ಇದ್ದಾರೆ. ತಾವೆಲ್ಲರೂ ಕೂಡ ಪ್ರಮುಖರೇ, ತಾವೆಲ್ಲರೂ ನಾಯಕರೇ, ಮುಖಂಡರೇ ಈ ಪಕ್ಷದಲ್ಲಿ. ಹಾಗಾಗಿ ಮತ್ತೊಮ್ಮೆ ವೇದಿಕೆ ಮೇಲೆ, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತ ಬಂಧುಗಳಿಗೆ ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆ ಡಿ ಎಸ್.